Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಉಚಿತವಾಗಿ ಏನು ಐದು ಗ್ಯಾರಂಟಿಗಳನ್ನ ಕೊಟ್ಟಿತ್ತು ಅದು ಎಲ್ಲನೂ ಕೂಡ ಬಂದ್ ಮಾಡ್ತೀವಿ ಇಲ್ಲಿ ಅಂತ ಹೇಳ್ತಾ ಇದ್ದಾರೆ. ಇದು ಒಂದು ರೀತಿ ಮಹಿಳೆಯರಿಗೆ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಇದರಿಂದ ಎಷ್ಟೋ ಜನಕ್ಕೆ ಎಲ್ಪ್ ಆಗ್ತಾ ಇತ್ತು, ಆದರೆ ಇವಾಗ ಒಂದು ಬಂದ್ ಮಾಡ್ತೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಕೆಲವೊಂದಿಷ್ಟು ಸಚಿವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿದರೆ ವಿಡಿಯೋ ಮಾಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಕಾಂಗ್ರೆಸ್ ಸರ್ಕಾರ ಉಚಿತ ಐದು ಏನು ಗ್ಯಾರಂಟಿಗಳನ್ನ ಕೊಟ್ಟಿದ್ರು ಎಲ್ಲನೂ ಕೂಡ ಬಂದ್ ಮಾಡ್ತೀವಿ ಇಲ್ಲಿ ಅಂತ ಹೇಳ್ತಾ ಇದ್ದಾರೆ. ಇವಾಗ ಎಲೆಕ್ಷನ್ ರಿಸಲ್ಟ್ ಏನು ನಾಲ್ಕನೇ ತಾರೀಕು ಬಂತು, ಆ ಒಂದು ಎಲೆಕ್ಷನ್ ರಿಸಲ್ಟಿಗೆ ಇಡೀ ದೇಶನೇ ಕಾಯ್ತಾ ಇತ್ತು. ಇಲ್ಲಿ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದರೆ ಇನ್ನೂ ಬೇರೆ ಬೇರೆ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತೀವಿ ಅಂತಲೂ ಕೂಡ ಘೋಷಣೆನ ಮಾಡಿದರು. ಆದರೆ ಬರಲಿಲ್ಲ. ಅಂದರೆ ಕೇಂದ್ರದಲ್ಲಿ ಆಡಳಿತಕ್ಕೆ ಬರಬೇಕು ಅಂತಂದರೆ ಮೆಜಾರಿಟಿ ಬರಬೇಕಾಗಿತ್ತು, ಅಂದರೆ ಮ್ಯಾಜಿಕ್ ನಂಬರ್ ಅಂತ ಏನು ಹೇಳ್ತಾರೆ ಅದು ಮ್ಯಾಜಿಕ್ ನಂಬರ್ ಬರಬೇಕಾಗಿತ್ತು. ಇನ್ನೂರ ಎಪ್ಪತ್ತೆರಡು ಸೀಟು ಬಂದಿದೆ, ಕೇಂದ್ರದಲ್ಲೂ ಕೂಡ ಕಾಂಗ್ರೆಸ್ ಬರ್ತಾ ಇತ್ತು, ಆದರೆ ಬಂದಿಲ್ಲ. ಬಿ ಜೆ ಪಿ ಸರ್ಕಾರಕ್ಕೆ ಮೆಜಾರಿಟಿ ಸಿಕ್ಕಿರೋದ್ರಿಂದ ಬಿ ಜೆ ಪಿ ಸರ್ಕಾರ ಸಚ ಸರ್ಕಾರ ರಚನೆ ಮಾಡೋದಕ್ಕೂ ಆಲ್ರೆಡಿ ದಿನಾಂಕನ ಫಿಕ್ಸ್ ಮಾಡಿದ್ದಾರೆ. ಬಿ ಜೆ ಪಿನೇ ಈ ಸರಿನೂ ಕೂಡ ಕೇಂದ್ರದಲ್ಲಿ ಬರ್ತಾ ಇದೆ. ಇಲ್ಲಿ ನಮ್ಮ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳನ್ನ ಏನು ಜಾರಿಗೆ ತಂದಿದ್ರು ಎಲ್ಲ ಕೂಡ ತುಂಬ ಚೆನ್ನಾಗಿ ನೋ ನಡೀತಾ ಇದೆ. ಇದರಿಂದ ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ನಾನು ನೋಡಿದ್ದೀನಿ, ತುಂಬ ಜನ ಕಮೆಂಟ್ಸ್ ಮಾಡಿದ್ದಾರೆ, ಗೃಹಲಕ್ಷ್ಮಿ ಯೋಜನಾ ಅಮೌಂಟು ಕೊಡ್ತಾ ಇರೋದ್ರಿಂದ ನಮಗೆ ಎಷ್ಟೋ ಹೆಲ್ಪ್ ಆಗ್ತಿದೆ, ನಮ್ಮ ಮಕ್ಳಿಗೆ ಫೀಸ್ ಕಟ್ಟೋದಕ್ಕಾಗ್ತಾ ಇದೆ, ನಮ್ಮ ಮಕ್ಳಿಗೆ ಏನಾದರೂ ಬುಕ್ಸು ಏನಾದರೂ ಕೊಡ್ಸೋದಕ್ಕಾಗ್ತಾ ಇದೆ, ನಮಗೆ ಜೀವನ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗ್ತಾ ಇದೆ. ಇದ್ರ ಈ ಹಣ ಕೊಡ್ತಾ ಇರೋದ್ರಿಂದ ಯಾರೂ ಕೊಡ್ತಾ ಇಲ್ಲ. ಇವಾಗ ನಮ್ಮ ಮಕ್ಕಳೇ ತುಂಬ ವಯಸ್ಸಾದವ್ರು ಅಂಥವ್ರಿಗೂ ಬರ್ತಾ ಇದೆ ಅಲ್ಲ, ಅವ್ರು ಹೇಳ್ತಾರೆ ನಮ್ಮ ಮಕ್ಕಳೇ ನೋಡ್ಕೋತಾ ಇಲ್ಲ, ಈ ಒಂದು ಎರಡು ಸಾವಿರ ಬರ್ತಾ ಇರೋದ್ರಿಂದ ನಿಮ್ಗೆ ಎಷ್ಟೋ ಹೆಲ್ಪ್ ಆಗ್ತಾ ಇದೆ, ಜೀವನ ಮಾಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗ್ತಾ ಇದೆ. ಮತ್ತು ಎಷ್ಟೋ ಜನ ಮೆಡಿಷನಿಗೆ ಆಗ್ತಾಯಿದೆ, ನಮಗೆ ಮೆಡಿಷನ್ ತೊಗೊಳೋದಕ್ಕೂ ಆಗ್ತಿರ್ಲಿಲ್ಲ, ಮಾತ್ರೆಗಳಿಗೆ ಮೆಡಿಷನ್ಗೆ ಅದಕ್ಕೂ ಕೂಡ ಹೆಲ್ಪ್ ಆಗ್ತಾಯಿದೆ ಅಂತ ತುಂಬ ಜನ ಕಮೆಂಟನ್ನು ಮಾಡಿದ್ದೀರ. ಹಾಗೆ ಟಿ ವಿ ನ್ಯೂಸಲ್ಲೂ ಕೂಡ ತುಂಬ ಜನ ಹೇಳಿದ್ದಾರೆ ಇದರಿಂದ ನಿಮಗೆ ತುಂಬ ಹೆಲ್ಪ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಇನ್ನು ಶಕ್ತಿ ಯೋಜನಾ ಅಂತಂದರೆ ಉಚಿತ ಬಸ್ ಪ್ರಯಾಣ ಏನು ಮಾಡ್ತಾಯಿದ್ದಾರೆ ಅದು ಕೂಡ ಎಷ್ಟೋ ಜನಕ್ಕೆ ಹೆಲ್ಪ್ ಆಗಿದೆ ಅಂತಲೇ ಹೇಳ್ತಾ ಇದ್ದಾರೆ. ಇವಾಗ ಕೆಲ್ಸಕ್ಕೆ ಹೋಗೋ ಅಂಥವ್ರಿಗೆಲ್ಲ ನಮಗೆ ಕಡಿಮೆ ಸಂಬಳ ಇರುತ್ತೆ, ನಮಗೆ ಬಸ್ ಚಾರ್ಜಲ್ಲೇ ಅದು ಅರ್ಧ ದುಡ್ಡು ಹೋಗ್ತಾ ಇತ್ತು. ಈ ಒಂದು ಬಸ್ಸನ್ನು ಫ್ರೀ ಮಾಡಿರೋದ್ರಿಂದ ಇದು ಕೂಡ ತುಂಬಾ ಹೆಲ್ಪ್ ಆಗ್ತಾ ಇದೆ ಅಂತ ಶಕ್ತಿ ಯೋಜನಾ ಬಗ್ಗೆಯೂ ಕೂಡ ಹೇಳಿದ್ದಾರೆ. ಇನ್ನು ಯುವ ನಿಧಿ ನೋಡೋದಾದರೆ ಅದು ಕೂಡ ಅಷ್ಟೇ, ವಿದ್ಯಾರ್ಥಿ ಅಂದರೆ ಇವಾಗ ರೀಸೆಂಟಾಗಿ ಎಜುಕೇಷನ್ ಮುಗಿಸಿರೋಂಥವ್ರಿಗೆ, ಎಲ್ಲೂ ಕೂಡ ಕೆಲಸ ಸಿಗದೆ ಇರೋಂಥವ್ರಿಗೆ ಒಂದು ರೀತಿ ಹೆಲ್ಪ್ ಆಗುತ್ತೆ. ಇವಾಗ ಕೆಲಸ ಹುಡ್ಕೋಕೆ ಹೋಗಬೇಕು ಅಂತಂದ್ರೂ ಸ್ವಲ್ಪ ದುಡ್ಡು ಖರ್ಚು ಮಾಡಬೇಕಲ್ವ, ಬಸ್ ಚಾರ್ಜು ಅಥವಾ ಎಲ್ಲಾದರೂ ಹೋದ ಕಡೆ ಊಟ ತಿಂಡಿಗೆ ಹಿಂಗೆ ಸುಮಾರು ದುಡ್ಡು ಖರ್ಚಾಗುತ್ತೆ, ಅದಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಇಲ್ಲಿ ಯುವ ನಿಧಿ ಬಗ್ಗೆಯೂ ಕೂಡ ಹೇಳಿದ್ದಾರೆ. ಇನ್ನು ಉಚಿತ ಕರೆಂಟು, ಅದ್ರ ಬಗ್ಗೆಯೂ ಕೂಡ ಸಾಕಷ್ಟು ಜನ ಹೇಳಿದ್ದಾರೆ. ಇವಾಗ ಕರೆಂಟ್ ಬಿಲ್ ಕಟ್ಟೋ ದುಡ್ಡನ್ನೇ ಎಷ್ಟೋ ಬೇರೆ ಬೇರೆ ಕಡೆಗೆ ಯೂಸ್ ಮಾಡ್ಕೊತಾ ಇದ್ದೀವಿ, ಅದು ಕೂಡ ತುಂಬ ಹೆಲ್ಪ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆಯೂ ತುಂಬ ಜನ ಒಪಿನಿಯನ್ನ ಹೇಳಿದ್ದಾರೆ. ಇನ್ನು ಉಚಿತ ಅಕ್ಕಿ ಅಂತಂದರೆ ಉಚಿತ ಅಕ್ಕಿ ಜೊತೆಗೆ ಹಣ ಏನು ಕೊಡ್ತಾ ಇದ್ದಾರೆ ಅದು ಕೂಡ ಎಷ್ಟೋ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ. ಅಕ್ಕಿ ಕೊಟ್ಟರು ಹೆಲ್ಪ್ ಆಗುತ್ತೆ, ದುಡ್ಡು ಕೊಟ್ಟರು ಕೂಡ ಹೆಲ್ಪ್ ಆಗ್ತಾ ಇದೆ ಎಷ್ಟೋ ಜನಕ್ಕೆ. ಇವಾಗ ಎಷ್ಟೋ ಜನಕ್ಕೆ ಕೆಲವರು ಏನು ಮಾಡ್ತಾರೆ, ಎಷ್ಟೇ ಬಡವರಾಗಿದ್ದರೂ ಕೂಡ ಸೊಸೈಟಿ ಅಕ್ಕಿ ತಿಂತಾ ಇಲ್ಲ ಇವಾಗಿನ ದಿನಗಳಲ್ಲಿ. ಅದರಲ್ಲಿ ಇವಾಗ ನೋಡಿರ್ಬೋದು, ಇವಾಗ ಪ್ಲಾಸ್ಟಿಕ್ ಅಕ್ಕಿ ಬೇರೆ ಮಿಕ್ಸ್ ಬರ್ತಾ ಇದೆ ಅಂತ ಆ ರೀತಿ ಎಲ್ಲ ಕಂಪ್ಲೇಂಟ್ ಹೋಗಿ ಜನ ಹೆದ್ರುಕೋತಾ ಇದ್ದಾರೆ. ಓ ಸೊಸೈಟಿ ಅಕ್ಕಿನಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಮಾಡಿಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೊರಗಡೆ ಪರ್ಚೇಸ್ ಮಾಡಿ ತಿಂತಾ ಇದ್ದಾರೆ. ಅದು ಪರ್ಚೇಸ್ ಮಾಡ್ಕೊ ಇವಾಗ ಒಂದು ಒಂದು ಮನೆಗನ್ನಲ್ಲಿ ನಾಲ್ಕು ಜನ ಇರ್ತಾರೆ ಅಂದರೆ ಆರುನೂರ ಎಂಬತ್ತು ರೂಪಾಯಿ ಏನೋ ದುಡ್ಡು ಬರುತ್ತೆ, ಅದು ಕೂಡ ಅವರಿಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ಇವಾಗ ಟೋಟಲಾಗಿ ಐದು ಗ್ಯಾರಂಟಿಗಳನ್ನ ಏನು ಜಾರಿಗೆ ತಂದಿದ್ದಾರೆ, ಎಲ್ಲ ಗ್ಯಾರಂಟಿಯಿಂದನೂ ಕೂಡ ತುಂಬಾ ಉಪಯೋಗ ಪಡ್ಕೋತಾ ಇದ್ದಾರೆ ನಮ್ಮ ರಾಜ್ಯದಲ್ಲಿ ಜನರು. ತುಂಬ ಜನ ಏನು ಒಪಿನಿಯನ್ ಹೇಳಿದ್ದಾರೆ ಅಂತಂದರೆ, ಯಾವುದು ಯಾವುದೇ ಸರ್ಕಾರ ಬಂದರೂ ಈ ರೀತಿ ಯೋಜನೆಗಳನ್ನ ಕೊಟ್ಟಿರಲಿಲ್ಲ, ಮೊದಲನೇ ಬಾರಿಗೆ ಈ ಸರ್ಕಾರ ಬಂದು ಈ ರೀತಿ ಯೋಜನೆಗಳನ್ನ ಕೊಟ್ಟಿರೋದ್ರಿಂದ ಜನಗಳಿಗೆ ತುಂಬಾ ಹೆಲ್ಪ್ ಆಗಿದೆ, ತುಂಬ ಖುಷಿ ಪಡ್ತಿದ್ದಾರೆ ಅಂತಲೂ ಕೂಡ ಹೇಳಿದ್ದಾರೆ ತುಂಬ ಜನ. ಇವಾಗಲೂ ತುಂಬ ಹೆಲ್ಪ್ ಆಗ್ತಾಯಿದೆ ಬಡವರಂಥವ್ರಿಗೆ. ಇನ್ನು ಎಷ್ಟೋ ಜನ ನೀವು ನೋಡಿರ್ಬೋದು, ಕಮೆಂಟ್ಸನ್ನು ಕೂಡ ಮಾಡಿದ್ದಾರೆ, ನ್ಯೂಸ್ಗಳಲ್ಲೂ ಹೇಳಿದ್ದಾರೆ, ನಮಗೆ ಯಾವುದೇ ರೀತಿ ಸ ಸರ್ಕಾರದಿಂದ ಕೊಡುವಂಥ ಉಚಿತ ಗ್ಯಾರಂಟಿಗಳು ಯಾವುದೂ ಕೂಡ ಬೇಡ, ನಮ್ಗೆ ಬಂದ್ ಮಾಡಿಬಿಡಲಿ ಬಂದ್ ಮಾಡಿಬಿಡಲಿ ಅಂತಲೂ ಕೂಡ ಹೇಳಿದ್ದಾರೆ. ಆದರೆ ಇಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅಂದರೆ ನಮ್ಮ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಏನಿದೆ, ಅವ್ರು ಏನು ಹೇಳಿದರು ಮೊದಲು ಎಲೆಕ್ಷನ್ಗೂ ಮೊದಲು ಅಂತಂದರೆ, ನಾವು ಬ ನೀವು ಓಟ್ ಹಾಕಲಿಲ್ಲ ಅಂತಂದರೆ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬರಲಿಲ್ಲ ಅಂದರೆ ನಾವು ಬಂದ್ ಮಾಡ್ತೀವಿ ಅಂತ ಅವ್ರು ಹೇಳಲಿಲ್ಲ. ಅವರು ಏನು ಹೇಳಿದರು ಅಂತಂದರೆ, ಇವಾಗ ಡಿ ಕೆ ಶಿವಕುಮಾರ್ ಸರ್ ಅವ್ರು ಏನು ಹೇಳಿದರು ಅಂತಂದರೆ, ನೀವು ಎಲ್ಲರೂ ನಮ್ಮ ಸರ್ಕಾರಕ್ಕೆ ಓಟ್ ಹಾಕಬೇಕು, ಯಾಕಂದರೆ ನಾವು ಈ ಐದು ಗ್ಯಾರಂಟಿಗಳನ್ನ ತಂದಿದ್ದೀವಿ, ನಾವು ನುಡಿದಂತೆ ನಡೆದ ಸರ್ಕಾರದ ಆ ರೀತಿಯಾಗಿ ಐದು ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿಗೆ ತಂದಿದ್ದೀವಿ, ಎಲ್ಲ ಕೂಡ ಸಕ್ಸಸ್ಸಾಗಿ ನಡೀತಾ ಇದೆ. ನೀವೇನಾದರೂ ನಮ್ಮನ್ನು ಲೋಕಸಭಾ ಎಲೆಕ್ಷನಲ್ಲಿ ಗೆಲ್ಲಿಸಲಿಲ್ಲ ಅಂದರೆ ನಾವು ಬಂದ್ ಮಾಡ್ತೀವಿ ಅಂತ ಅವ್ರು ಹೇಳಿಲ್ಲ. ನೀವು ಹಾಕಲಿ ಹಾಕಲಿಲ್ಲ ಕ ಲೋಕಸಭಾ ಎಲೆಕ್ಷನಲ್ಲಿ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬರಲಿಲ್ಲ ಅಂತಂದರೆ ಬಿ ಜೆ ಪಿಯವರು ನಮಗೆ ಐದು ಗ್ಯಾರಂಟಿಗಳನ್ನ ಏನು ಕೊಡ್ತಾ ಇದ್ದೀವಿ ಅದನ್ನು ಬಂದ್ ಮಾಡಿಸ್ತಾರೆ. ಸೊ ಹಾಗಾಗಿ ಎಲ್ಲರೂ ಮತ ಹಾಕಿ ನಮಗೆ ಓಟ್ ಹಾಕಿ ನಮ್ಮನ್ನು ಕೇಂದ್ರದಲ್ಲೂ ಗೆಲ್ಲಿಸಿ ಅಂತ ಕೇಳಿದರು. ಆದರೆ ಅವರು ಡೈರೆಕ್ಟಾಗಿ ಹೇಳಲಿಲ್ಲ ನಾವು ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಇದುವರೆಗೂ ಕೂಡ ಯಾವುದೇ ರೀತಿ ಒಪಿನಿಯನ್ ಬಂದಿಲ್ಲ. ಇವಾಗ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಬಂದಿಲ್ಲ, ಹಾಗಾಗಿ ನಾವು ಈ ಒಂದು ಯೋಜನೆನ ಎಲ್ಲ ಕೂಡ ಬಂದ್ ಮಾಡ್ತೀವಿ ಅಂತ ಅವರು ಕೂಡ ಇನ್ನೂ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಲ್ಲ. ಆದರೆ ಇಲ್ಲಿ ಒಂದಿಷ್ಟು ಕೆಲವು ಸಚಿವರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಅವರು ಹೋಪ್ ಇಟ್ಕೊಂಡಿದ್ರು ಅಟ್ಲೀಸ್ಟ್ ನಮ್ಮ ಕರ್ನಾಟಕದಲ್ಲಿ ನೋಡಿರ್ಬೋದು ಇಪ್ಪತ್ತೆಂಟು ಸ ಸೀಟಿತ್ತು, ಇಪ್ಪತ್ತೆಂಟರಲ್ಲಿ ಕೇವಲ ಒಂಬತ್ತು ಮಾತ್ರ ಕಾಂಗ್ರೆಸ್ ಸರ್ಕಾರ ಗೆ ಕಾಂಗ್ರೆಸ್ ಗೆದ್ದಿದೆ. ಅಂದಾಗೆ ನಮ್ಮ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಬರಲಿಲ್ಲ ಲೋಕಸಭಾ ಎಲೆಕ್ಷನಲ್ಲಿ, ಬಿ ಜೆ ಪಿನೇ ಬಂತು. ಬಿ ಜೆ ಪಿಯವರು ಹದಿನೇಳು ಸೀಟು ಅವ್ರು ತೊಗೊಂಡ್ರು, ಇನ್ನೆರಡು ಸೀಟ್ ಜೆ ಡಿ ಎಸ್ ಬಂತು.
ಟೋಟಲ್ ಹತ್ತೊಂಬತ್ತು ಅವ್ರು ತೊಗೊಂಡ್ರು, ಇನ್ನು ಒಂಬತ್ತು ಉಳಿದಿದ್ದಂಥ ಕಾಂಗ್ರೆಸ್ಸಿಗೆ ಬಂತು. ಇಲ್ಲೂ ಕೂಡ ನಮ್ಮನ್ನು ಗೆಲ್ಲಿಸ್ಲಿಲ್ವಲ್ಲ ಅಂತಂದರೆ ಇವಾಗ ನಾವು ಏನು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇದ್ದೀವಿ ಅದು ಜನಗಳಿಗೆ ಅವಶ್ಯಕತೆ ಇಲ್ಲ. ನಾವು ಎಷ್ಟು ಜನಗಳಿಗೆ ಹೆಲ್ಪ್ ಮಾಡಿದ್ದೀವಿ, ಎಷ್ಟು ಕೊಟ್ಟಿದ್ದೀವಿ, ಆದರೂ ಕೂಡ ನಮ್ಮನ್ನು ಗೆಲ್ಲಿಸ್ಲಿಲ್ವಲ್ಲ, ನಮಗೆ ವೋಟ್ ಹಾಕಲಿಲ್ವಲ್ಲ, ನಾವು ಒಂದು ಇಪ್ಪತ್ತು ಸೀಟಾದ್ರು ಬರುತ್ತೆ ಅಂತ ಹೋಪ್ಸ್ ಇಟ್ಕೊಂಡಿದ್ವಿ, ಕೇವಲ ಒಂಬತ್ತು ಸೀಟನ್ನು ತೊಗೊಂಡಿದ್ದೀವಿ ಅಂದರೆ ಜನಗಳಿಗೆ ಉಪಯೋಗ ಇಲ್ಲ, ಇದನ್ನ ಬಂದ್ ಮಾಡೋದೇ ಒಳ್ಳೆಯದು ಅಂತೇಳಿ ಕೆಲವೊಂದಿಷ್ಟು ಸಚಿವರು ಇಲ್ಲಿ ಅವರು ಒಪಿನಿಯನ್ನ ಕೊಟ್ಟಿದ್ದಾರೆ. ಯಾರು ಅಂತ ಹೇಳೋದಾದರೆ ಚೆಲುವನಾರಾಯಣ ಸ್ವಾಮಿ ಅವರಾಗಿರ್ಬೋದು, ಆಮೇಲೆ ಇನ್ನೊಬ್ಬರು ಯಾರೋ ಹೇಳಿದ್ದಾರೆ, ಅವರು ಕೂಡ ಒಪಿನಿಯನ್ ಹೇಳಿದ್ದಾರೆ ಇದನ್ನು ಬಂದ್ ಮಾಡೋದೇ ಬೆಟರ್, ಯಾಕಂದರೆ ಇವರಿಗೆ ಉಪಯೋಗ ಇಲ್ಲ ಅಂತ ಅನಿಸುತ್ತೆ, ಹಾಗಾಗಿ ಅಂತ ಹೇಳಿದ್ದಾರೆ ಅಷ್ಟೇ. ಆದರೆ ನಮ್ಮ ರಾಜ್ಯ ಸರ್ಕಾರದಿಂದ ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಸರ್ ಆಗಲಿ, ಡಿ ಕೆ ಶಿವಕುಮಾರ್ ಸರ್ ಆಗಲಿ, ಅಥವಾ ಗೃಹಲಕ್ಷ್ಮಿ ಯೋಜನಾ ಕೊಡ್ತಿರುವಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಲಿ, ಅವ್ರು ಯಾವುದೇ ರೀತಿ ಒಪಿನಿಯನ್ನ ಹೇಳಿಲ್ಲ. ಅವ್ರು ಮೊದಲು ಏನು ಹೇಳಿದರು ಅಂತಂದರೆ ಎಲೆಕ್ಷನ್ಗೂ ಮೊದಲು, ಅಂದರೆ ನಮ್ಮ ವಿಧಾನಸಭೆ ಎಲೆಕ್ಷನ್ ಆಯ್ತಲ್ವ, ಅದಕ್ಕೂ ಮೊದಲು ಏನು ಹೇಳಿದ್ರು ಅಂತಂದರೆ ನಮ್ಮ ಸರ್ಕಾರ ಏನಾದರೂ ಆಡಳಿತಕ್ಕೆ ಬಂತು ಅಂದರೆ ನಮ್ಮ ಸರ್ಕಾರ ಇರೋವರೆಗೂ ಕೂಡ ನಾವು ಯಾವುದೇ ರೀತಿ ಬಂದ್ ಮಾಡದೇ ಇರೋ ಥರ ಪ್ರತಿ ತಿಂಗಳು ಕೂಡ ನಾವು ಈ ಐದು ಯೋ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿಗೆ ತರ್ತೀವಿ, ನಾವು ಸರ್ಕಾರ ಇರೋವರೆಗೂ ಕೂಡ ಕೊಡ್ತೀವಿ. ನೀವು ಬೇರೆ ಸ ಇವಾಗ ಬಿ ಜೆ ಪಿ ಸರ್ಕಾರದವ್ರು ಹೇಳ್ದಾಗೆ ಅವರು ಕೊಡೋದಿಲ್ಲ, ಎಲೆಕ್ಷನ್ ಮುಗಿಯೋವರೆಗೂ ಮಾತ್ರ ಸ್ವಲ್ಪ ದಿನ ಕೊಡ್ತಾರೆ, ಈ ರೀತಿ ಊಹಾಪೋಹಗಳಿಗೆ ಯಾರೂ ತಲೆ ಕೊಡಬೇಡಿ. ನಮ್ಮ ಸರ್ಕಾರ ಇರೋರು ನಾವು ಕೊಡ್ತೀವಿ ಅಂತ ಅವರು ತುಂಬಾ ಸ್ಟ್ರಿಕ್ಟಾಗಿ ಖಡಕ್ಕಾಗಿ ಹೇಳಿದ್ದಾರೆ. ನೋಡೋಣ ಎಲ್ಲಿವರೆಗೂ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಅಥವಾ ಈಗ ಇವಾಗ ಕೊಡ್ತಾ ಇರೋದ್ರಲ್ಲಿ ಏನಾದರೂ ಕಂಡೀಷನ್ಸು ಹೊಸ ಹೊಸದಾಗಿ ಕಂಡೀಷನ್ಸ್ನ ಸೇರಿಸ್ಬೋದು, ಅಥವಾ ಅಮೌಂಟಲ್ಲಿ ಏನಾದರೂ ಕಡಿಮೆ ಮಾಡ್ಬೋದು, ಈ ರೀತಿಯಾಗಿ ಏನಾದರೂ ಮಾಡ್ಬೋದು ಅಷ್ಟೇ. ಆದರೆ ಯಾವುದೇ ಗ್ಯಾರಂಟಿಗಳನ್ನು ಬಂದ್ ಮಾಡ್ತೀವಿ ಅಂತೇಳಿ ಇಲ್ಲಿ ಅಫಿಷಿಯಲಾಗಿ ಅನೌನ್ಸ್ ಆಗಿಲ್ಲ. ಯಾರೂ ಕೂಡ ಇವಾಗ ಬಂದಾಗಿದೆ ಅಂತ ಯಾರಾದರೂ ಹೇಳಿದರೆ ಬಂದ್ ಮಾಡ್ತಾರೆ, ಇವಾಗ ಲೋಕಸಭಾ ಎಲೆಕ್ಷನಲ್ಲಿ ಗೆಲ್ಲಿಲ್ವಲ್ಲ ಅದಕ್ಕೆ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ, ಐದು ಗ್ಯಾರಂಟಿಗಳನ್ನು ಕೂಡ ಕ್ಲೋಸ್ ಮಾಡ್ತಾ ಇದೆ ಅಂತ ಯಾರಾದರೂ ಹೇಳಿದರೆ ಅವರಿಗೆ ತಿಳಿಸಿ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಇಲ್ಲ ಈ ರೀತಿ ಅಫಿಷಿಯಲಾಗಿ ಅನೌನ್ಸ್ ಆಗಿಲ್ಲ, ಈ ರೀತಿ ಹೇಳಿದ್ರು ಅಷ್ಟೇ ಅಂತಂದರೆ ನೀವೇನಾದರೂ ನಮ್ಮ ಸರ್ಕಾರ ಕೇಂದ್ರದಲ್ಲಿ ತರಲಿಲ್ಲ ಅಂದರೆ ಬಿ ಜೆ ಪಿಯವರು ನಮ್ಮ ಸರ್ಕಾರನ ಅದು ಅಂದರೆ ನಾವು ಯೋಜನೆಗಳನ್ನ ಏನು ಕೊಡ್ತಾಯಿದ್ದೀವಿ ಅದೆಲ್ಲನೂ ಕೂಡ ಅವರು ಬಂದ್ ಮಾಡಿಸ್ತಾರೆ ಅಂತ ಹೇಳಿದ್ದು ಅಷ್ಟೇ. ಅದಕ್ಕಾಗಿ ನಮ್ಮ ಸರ್ಕಾರಕ್ಕೆ ವೋಟ್ ಹಾಕಿ ನಮಗೆ ಗೆಲ್ಲಿಸಿ ಅಂತ ಕೇಳ್ಕೊಂಡ್ರು ಅಷ್ಟೇ, ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಅಫಿಷಿಯಲಾಗಿ ಅನೌನ್ಸ್ ಆಗಿಲ್ಲ ಅಂತೇಳಿ ನೀವು ತಿಳಿಸಿ ಹೇಳಿದರೆ ಅವರಿಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಆ ರೀತಿ ಏನಾದರೂ ನಾವು ಬಂದ್ ಮಾಡ್ತೀವಿ ಅಂತ ಏನಾದರೂ ಮೀಡಿಯಾ ಮುಂದೆ ಅಥವಾ ಯಾವುದೋ ನ್ಯೂಸ್ ಚಾನಲ್ ಮುಂದೆ ಎಲ್ಲಾದರೂ ಹೇಳಿದರು ನಮ್ಮ ಸರ್ಕಾರದಿಂದನೇ ಸಿ ಎಮ್ ಸ ಸಿದ್ದರಾಮಯ್ಯ ಸರ್ ಆಗಲಿ, ಡಿ ಕೆ ಶಿವಕುಮಾರ್ ಸರ್ ಆಗಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಲಿ, ಯಾವುದೇ ಡಿಪಾರ್ಟ್ಮೆಂಟವರು ಯಾವುದೇ ಏನಾದರೂ ಒಂದು ಮಾಹಿತಿ ಕೊಟ್ಟರು ಅಂದರೆ ಖಂಡಿತವಾಗ್ಲೂ ಆ ಕೂಡಲೇ ತಿಳಿಸ್ಕೊಡ್ತೀವಿ. ಸದ್ಯಕ್ಕಂತೂ ಯಾವುದೇ ರೀತಿ ಮಾಹಿತಿ ಇಲ್ಲ. ಅದೇ ಕೆಲವೊಂದಿಷ್ಟು ಮಂತ್ರಿಗಳು ಹೇಳ್ತಾ ಇದ್ದಾರೆ ಅಷ್ಟೇ, ಬಂದ್ ಮಾಡಿದರೆ ಒಳ್ಳೆಯದು, ಯಾರಿಗೂ ಇದರಿಂದ ಉಪಯೋಗ ಇಲ್ಲ ಅನಿಸುತ್ತೆ, ಯಾಕಂದರೆ ವೋಟ್ ಹಾಕಿಲ್ವಲ್ಲ, ಜಾಸ್ತಿ ಜನನ ಗೆಲ್ಲಿಸಿಲ್ವಲ್ಲ ಅಂದ್ಬಿಟ್ಟು. ಸೊ ಅಷ್ಟೇ.
I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಕ್ಲಿಯರಾಗಿ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಇದೇ ರೀತಿ ಡೈಲಿ ಅಪ್ಸೆ ಅಪ್ಡೇಟ್ಸ್ಗಾಗಿ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಇಷ್ಟು ಸರಿ ಹೇಳ್ತಾ ಇದ್ದೀನಿ ಅಂತಂದರೆ ಯಾರು ಕೂಡ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ. ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಒಂದು ಟ್ವೆಂಟಿ ಪರ್ಸೆಂಟ್ ನೋಡ್ತಾ ಇದ್ದರೆ, ಇವಾಗ ಸಬ್ಸ್ಕ್ರೈಬ್ ಮಾಡದೆ ಏಯ್ಟಿ ಪರ್ಸೆಂಟ್ ನೋಡ್ತಾ ಇದ್ದಾರೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಯಾವ ರೀತಿ ವೀಡಿಯೋಸ್ ಬೇಕು ಅನ್ನೋದು ಕೂಡ ಪ್ಲೀಸ್ ಕಮೆಂಟ್ ಮಾಡಿ. ಯಾವುದೇ ಏನೇ ಡೌಟ್ಸ್ ಇದ್ದರೂ ಕೂಡ ಪ್ಲೀಸ್ ಕಮೆಂಟ್ ಮಾಡಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು.